ತುಂಬ ಖುಷಿ ಆಗ್ತಾ ಇದೆ ಅಲ್ಲಿ ಬಂದಿರೋದಕ್ಕೆ. ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಮಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕನ್ನಡ ಜನರು ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇಷ್ಟು ಇದಕ್ಕಿಂತ ಜಾಸ್ತಿ ನಾನು ಏನು ಕೇಳೋಕ್ಕೆ ಕೇಳೋಕ್ಕಾಗಲ್ಲ. ಇದು ತುಂಬ ಗ್ರೇಟ್ ನನಗೆ. ಇವತ್ತು ನನ್ನ ಮೊ- ನನ್ನ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ ಅಪ್ಪಾಜಿ ಹಾಗೂ ನನ್ನ ಆಲ್ಮೋ ಡೆಫಿನೆಟ್ಲಿ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ uppi ಸರ್, ನಮ್ಮ ಟೂ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ಸ್ ನನಗೆ ನನ್ನ ಮುಂದೆ ಇರೋ ನನಗೆ I feel great. Uppi sir ಅವ್ರ ಸಿನಿಮಾಗಳು ನಾನು ನೋಡಿ ಇನ್ನೂ ರಿಕವರ್ ಆಗಿಲ್ಲ, ಅಷ್ಟು ಮೈಂಡ್ ಬ್ಲೋಯಿಂಗ್ ಇರ್ತಿದೆ. ಸರ್ ಜೊತೆ ಒಂದೆರಡು ಮಾತಾಡಿದ್ರೆ ನನಗೆ ಆ ಎಕ್ಸ್ಪೀರಿಯನ್ಸ್ ತುಂಬ ಗ್ರೇಟ್ ಅನಿಸುತ್ತೆ. ಇವತ್ತು ನಮ್ಮ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡ್ತಾ ತುಂಬ ಖುಷಿ ಆಗ್ತಾ ಇದೆ. ಅವರೆಲ್ಲ ಸಿನಿಮಾ ಫ್ಯಾನ್ ನಾನು. ಸೊ thank you sir ಇವತ್ತು ಬಂದಿರೋದಕ್ಕೆ, thank you so much. ದಯವಿಟ್ಟು ಎಲ್ಲರೂ ನಮ್ಮ ಗೌರಿ ಸಿನಿಮಾ ನೋಡಿ. ನಾನು ಸಾನ್ಯ ಅವರು ಹೊಸ ಕಲಾವಿದರು, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಕೇಳಕ್ಕೆ ಬಂದಿದ್ದೀವಿ. Thank you so much. Janhvi ma'am ಒಂದು ಜೋಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ.
Thank you, thank you Samarjith. ನೀವು ಹೇಳ್ತಾ ಇದ್ರಿ ಸಾನ್ಯಾ ಅಯ್ಯರ್ ಮತ್ತೆ ನೀವು ಆ, ಏನು ಮೊದಲನೇ ಸಿನಿಮಾ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅವ್ರನ್ನೆಲ್ಲ ಕೇಳ್ಕೊಳ್ತಾ ಇದ್ರಿ ಆಗಸ್ಟ್ ಹದಿನೈದಕ್ಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ. ನಮ್ಮ ಕನ್ನಡಿಗರು ಯಾರೇ ಒಳ್ಳೆ ಸಿನಿಮಾ ಮಾಡ್ಲಿ ಅವ್ರಿಗೆ ಪ್ರೋತ್ಸಾಹಿಸಿದಿರಾ, ಬೆನ್ ತಟ್ಟಿದ್ದೀರಾ, ಅವರನ್ನ ಎತ್ತರಕ್ಕೆ ತಗೊಂಡೋಗಿ ನಿಲ್ಸಿದೀರಾ. ಸೊ ಈ ಜೋಡಿನೂ ಕೂಡ ಎತ್ತರಕ್ಕೆ ತಗೊಂಡೋಗಿ ನಿಲ್ಸೋ ಜವಾಬ್ದಾರಿ ನಿಮ್ದು. ಏನಂತೀರಾ? ಕೈ ಬಿಡಲ್ಲ ಅಲ್ವಾ? ಸೂಪರ್. ಓಕೆ ಸಾನ್ಯಾ, ನಿಮ್ಮ ಕನಸಾಗಿತ್ತು ಒಬ್ಬ ಒಳ್ಳೆ ನಟಿ ಆಗ್ಬೇಕು, ಕಲಾವಿದೆ ಆಗ್ಬೇಕು ಅನ್ನೋದು. ಸೊ ನಿಮ್ಮ ಮೊದಲನೇ ಸಿನಿಮಾಗೆನೆ indrajith Lankesh ಅಂತಹ ಒಬ್ಬ ಹೆಸರಾಂತ ನಿರ್ದೇಶಕ, ಕ್ರಿಯೇಟಿವ್ ನಿರ್ದೇಶಕರ ಕೈಗೆ ಸಿಕ್ಕಿರೋದು. ಯಾಕಂದ್ರೆ ಒಬ್ಬ ಒಳ್ಳೆ ಕಲಾವಿದರಾಗಿ ರೂಪುಗೊಳ್ಬೇಕು ಅಂತಂದ್ರೆ ಒಳ್ಳೆ ನಿರ್ದೇಶಕ ಸಿಗಬೇಕು ಅಂತಾರೆ. ಸೊ ನಿಮ್ಮ ಕನಸಾಗಿತ್ತು, ನಿಮ್ಮ ಅದೃಷ್ಟನ ಏನೋ ಮೊದಲನೇ ಸಿನಿಮಾಗೆನೆ indrajith Lankesh ಅವ್ರು ಸಿಕ್ಕಿದ್ದಾರೆ. ಟ್ರೈಲರ್ ತುಂಬಾ ಚೆನ್ನಾಗಿದೆ, ಸಾಂಗ್ಸ್ ಸೂಪರ್ ಹಿಟ್ ಆಗಿದೆ. ಇನ್ನೇನು ಆಗಸ್ಟ್ ಹದಿನೈದು, ತ್ರೀ ಡೇಸ್ ಗೋ ರಿಲೀಸ್ ಹಂತದಲ್ಲಿ ಇದ್ದೀರಾ. ಈ ಕ್ಷಣದಲ್ಲಿ ನಿಮ್ಗೆ ಏನ್ ತಲೆನಲ್ಲಿ ಓಡ್ತಾ ಇದೆ, ಜೊತೆಗೆ ಇವ್ರು ಕೊಡ್ತಾ ಇರುವಂತಹ ಪ್ರೀತಿಗೆ ಏನ್ ಹೇಳ್ತೀರಿ?
ಮೊದಲನೇದಾಗಿ uppi ಸರ್, ಆ, ನಮ್ಮ ಚಂದನವನದ ಅಷ್ಟೇ ಅಲ್ಲ ಸರ್, ಇಡೀ ಭಾರತದ ವಿಶಿಷ್ಟವಾದ ರತ್ನ ನೀವು. ಯಾಕಂದ್ರೆ ಆಮ್, ನಿಮ್ಮ ಬುದ್ಧಿವಂತಿಕೆಯಿಂದ ಐಶ್ವರ್ಯವನ್ನ ತಮ್ಮೆತ್ತ ಸೆಳೆದುಕೊಳ್ತೀರಾ ಪ್ರತಿಯೊಂದು ಸಿನಿಮಾಯಿಂದ, ನಿಮ್ಮ ನಿರ್ದೇಶನದಿಂದ, ನಿಮ್ಮ ನಟನೆಯಿಂದ. ನಿಜವಾಗ್ಲೂ ನೀವಿವತ್ತು ಬಂದು ನಮ್ಮ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಭಾಗಿಯಾಗಿರೋದು, ಆ ವಿಚಾರನ ಸರ್ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಸರ್. ಬಟ್ ನೀವು ತುಂಬಾ ದೊಡ್ಡ ಸ್ಫೂರ್ತಿ ಸರ್. ಯಾಕಂದ್ರೆ ನಮ್ಮ ನಮ್ಮ ತನವನ್ನ ನಾವು ಎಲ್ರ ಮಧ್ಯನೂ ಕಳ್ಕೊಂಡ್ಬಿಡ್ಬೋದು, ಆದ್ರೆ ನಿಮ್ಮನ್ನ ನೋಡಿದ್ರೆ ನಮ್ಮ ತನವನ್ನ ನಾವು ಉಳಿಸ್ಕೊಂಡ್ರೆ ಮಾತ್ರ ಉತ್ತುಂಗಕ್ಕೆ ಹೋಗಕ್ ಸಾಧ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you So much sir. ನನಗೆ ಇವರ ಟ್ರೂ ಟ್ರೂ ಇನ್ಸ್ಪಿರೇಷನ್. ನಿಮ್ಮ ಮಾತಾಗಿರಲಿ ಅಥವಾ ನಿಮ್ಮ ಬರವಣಿಗೆ ಆಗಿರಲಿ. ಮತ್ತೊಂದು uppi ಸರ್ ಯಾವತ್ತೂ ಎಲ್ಲೂ ಕೂಡ ಮಟ್- ಮತ್ತೆ ಹುಟ್ಟು ಬರೋಕ್ಕಾಗಲ್ಲ. So you're an icon. And Indrajith Lankesh sir, thank you so much. First ನಮಗೆ ಐಶ್ವರ್ಯ ಅಂತ ಒಂದು ಐಕಾನಿಕ್ ಮೂವಿ ಕೊಟ್ರಿ. ಇವಾಗ ನಮಗೆ ಗೌರಿ ಅಂತ ನನಗೊಂದು ವೇದಿಕೆ ಹಾಕಿದ್ದೀರಾ, ಆ, ನನಗೊಂದು ರೆಡ್ ಕಾರ್ಪೆಟ್ ಹಾಕಿಕೊಟ್ಟಿದ್ದೀರಾ ನೀವು. ಆ, ನಾನು ಇದನ್ನ ನನ್ನ ಕರ್ತವ್ಯವನ್ನ, ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀನಿ ಅಂತ ಭಾವಿಸ್ತೀನಿ. I hope I make you proud and I hope everyone, ನೀವೆಲ್ಲರೂ ಬಂದು ಆಗಸ್ಟ್ ಫಿಫ್ಟೀನ್ತ್ ನಮ್ಮ ಸಿನಿಮಾನ ಚಿತ್ರಮಂದಿರಗಳಲ್ಲಿ ಟಿಕೆಟ್ ತಗೊಂಡು ನೋಡಿ, ಖುಷಿ ಪಟ್ಟು, ಇಷ್ಟಪಟ್ಟು, ಇನ್ನಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟು ನಮ್ಮಂಥ ಯುವಕರ ಹೊಸಬರ ಬೆನ್ತಟ್ಟಿ ನಮ್ಮನ್ನು ಬೆಳೆಸ್ತೀರಾ, ನಮ್ಮ ಕನ್ನಡ ಚಿತ್ರ ಚಿತ್ರರಂಗವನ್ನು ಇನ್ನೂ ಮುಂದೆ ಕರ್ಕೊಂಡು ಹೋಗ್ತೀರಾ ಅಂತ ಒಂದು ಅಪೇಕ್ಷೆಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬಂದು ನೋಡಿ ಅಂತ. ಆಲ್ರೆಡಿ ಟೈಮ್ ಬರುತ್ತೆ ಅನ್ನೋ ನಮ್ಮ ಹಾಡಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಧೂಳೆಬ್ಸಾವ ಅನ್ನೋ ಹಾಡಿಗೆ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆ ನಮ್ಮ ಟ್ರೇಲರ್ ಕೂಡ ಈಗ ಆ, ಕೆಲವು ಅವರ್ಸ್ಗಳ ಹಿಂದೆ ಒನ್ ಮಿಲಿಯನ್ ವ್ಯೂಸ್ ಆಗಿದೆ. So thank you so much. ತುಂಬಾ ಖುಷಿ ಆಗ್ತಿದೆ. ಖುಷಿ ಅನ್ನೋದಕ್ಕಿಂತ ತುಂಬಾ ನೆಮ್ಮದಿ ಆಗ್ತಿದೆ. ಅಂತರಾಳದಲ್ಲಿ ಒಂಥರ ಪೀಸ್ ಇದೆ, ಯಾಕಂದ್ರೆ ನಾನು ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ಸೊ ಪ್ರತಿಯೊಬ್ಬರಿಗೂ, ತಂತ್ರಜ್ಞರಿಗೆ, ನನ್ನ ಆ, ಗೌರಿ ಚಿತ್ರದ ತಾರಾಗಣಕ್ಕೆ thank you so much. And ಕೊನೆಯದಾಗಿ ಮಾಧ್ಯಮದವರು, ನಿಮ್ಮನ್ನ ನಾನು ನಿಮಗೆ ನಾನು ಎಷ್ಟೇ thank you ಹೇಳಿದ್ರು ಸಾಲಲ್ಲ, ಎಷ್ಟೇ ಚಿರಋಣಿ ಆಗಿದ್ರು ಸಾಲಲ್ಲ. ಯಾಕಂದ್ರೆ ನಿಮ್ಮಿಂದನೇ ಇವತ್ತು ನಾನು ಪ್ರತಿಯೊಬ್ಬರ ಮನೇಲೂ ತಲುಪಿದ್ದೀನಿ. So thank you so much.